ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನಿನ್ನ ಒಂದೇ ಪ್ರಾರ್ಥನೆ ಸಾಕು, ನಿನ್ನ ಒಂದು ಮಾತು ಸಾಕು, ನಿನ್ನ ಭಕ್ತಿಯ ಒಂದೇ ಕ್ಷಣ ಸಾಕು, ನಿನ್ನ ನಂಬಿಕೆಯೊಂದೇ ಸಾಕು. ನಿನ್ನ ಜೀವನ ಬದಲಾಗುತ್ತದೆ. ನಿನಗೆ ಎಲ್ಲ ಉತ್ತಮವಾದುದೇ ಸಿಗುತ್ತದೆ. ನನ್ನ ಆಶೀರ್ವಾದ ನಿನ್ನ ಜೊತೆಯೇ ಸದಾ ಇರುತ್ತದೆ. ನನ್ನಿಂದ ನೀನು ದೂರವಲ್ಲ, ನಿನ್ನಿಂದ ನಾನು ಎಂದೂ ದೂರವಲ್ಲ. ನನ್ನ ಶಕ್ತಿಯಿಂದ ಜನ್ಮಿಸಿರುವ ನೀನು ಮಹಾಶಕ್ತಿಶಾಲಿ ಎಂಬುದನ್ನು ಮರೆಯಬೇಡ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜಯ ಸಾಯಿರಾಮ್.